ಆರ್ಸಿಬಿ ವಿಜಯೋತ್ಸವದ ವೇಳೆ ಸಂಭವಿಸಿದ ಕಾಲ್ತುಳಿತ ಪ್ರಕರಣಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳು ರಾಜೀನಾಮೆ ನೀಡಬೇಕು ಎಂದು ವಿಧಾನ ಪರಿಷತ್ನ ವಿರೋಧ ಪಕ್ಷದ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಬೆಂಗಳೂರಿನಲ್ಲಿಂದು ಒತ್ತಾಯಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿರುವ ಕ್ರಮ ಸರಿಯಲ್ಲ, ಅಮಾನತು ಆದೇಶವನ್ನ ವಾಪಸ್ ಪಡೆಯಬೇಕು ಎಂದು ತಿಳಿಸಿದರು. ಈ ಸಂಬಂಧ ನಾಳೆ ಬಿಜೆಪಿ ಮುಖಂಡರು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು, ಪಕ್ಷದ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ವಿಧಾನಸಭಾ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಪಕ್ಷದ ಪ್ರಮುಖರಾದ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್, ಗೋಪಾಲಯ್ಯ, ಸಂಸದರು, ಶಾಸಕರು, ಕಾರ್ಯಕರ್ತರು ಭಾಗವಹಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ತುಂಬಾ ಘಾಸಿಯನ್ನ ಉಂಟು ಮಾಡಿದೆ ಈ ಪೋಸ್ಟ್ ಅನ್ನ ನೋಡಿ. ಆದ್ರಿಂದ ಯಾರು ಟಿ ಎಫ್ ಹಾದಿಮನಿ ಇದ್ದಾರೆ, ಆ ರೀತಿ ಹೆಣ್ಮಗಳ ಜೊತೆನಲ್ಲಿ ನರೇಂದ್ರ ಮೋದಿಜಿ ಅವರನ್ನ ಆ, ಜ- ಇದು ಮಾಡಿ ಎಡಿಟ್ ಮಾಡಿ ಪೋಸ್ಟ್ ಹಾಕಿದ್ದಾರೆ. ಇದು ಅತ್ಯಂತ ಅವಹೇಳನಕಾರಿ ಮತ್ತು ನರೇಂದ್ರ ಮೋದಿಜಿ ಅವರ ಚಾರಿತ್ರ್ಯಕ್ಕೆ ಒಂದು ಕೆಟ್ಟ ಹೆಸರನ್ನ ತರ್ತಕ್ಕಂಥ ಒಂದು ಆ, ದೊಡ್ಡ ತಪ್ಪನ್ನ ಹಾದಿಮನಿಯವರು ಮಾಡಿದ್ದಾರೆ. ಅವರ ಮೇಲೆ ಕಾನೂನು ಪ್ರಕಾರವಾಗಿ ಸೆಕ್ಷನ್ಗಳನ್ನ ಹಾಕಿ ಕೂಡಲೇ ಆ ವ್ಯಕ್ತಿಯನ್ನ ಬಂಧಿಸಬೇಕು. ಮತ್ತೊಮ್ಮೆ ಹಾದಿಮನಿ ಇರ್ಬೋದು ಮತ್ತು ಈ ರೀತಿ ಯಾರ್ಯಾರು ನರೇಂದ್ರ ಮೋದಿಜಿ ಅವರ ಆ, ಗೌರವಕ್ಕೆ ಚ್ಯುತಿಯನ್ನ ತರ್ತಾರೆ, ಗೌರವಕ್ಕೆ ಅವಹೇಳನ ಅವಹೇಳನಕಾರಿಯಾಗಿ ಆ, ಅವರ ಚಾರಿತ್ರ್ಯ ವಧೆಯನ್ನ ಮಾಡ್ತಾರೆ, ಆ ತರದವರಿಗೆ ಪಾಠ ಕಲಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಬಂದ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ದೂರನ್ನ ಸಲ್ಲಿಸಿದ್ದೇವೆ.
ಮತ್ತೆ ಸತ್ಯಕ್ಕಿಂತ ದೂರವಾಗಿರೋ ಚಿತ್ರವನ್ನು ಹಾಕಿ ಈ ಚಿತ್ರದಿಂದ ಸಮಾಜದಲ್ಲಿ ಅಶಾಂತಿ ಉಂಟಾಗಿ ಆ ವ್ಯಕ್ತಿಯನ್ನು ಹುಡುಕಕ್ಕೆ ಪ್ರಾರಂಭ ಮಾಡ್ತಾರೆ. ಯಾಕೆಂದ್ರೆ ಇದರಿಂದ ಸಮಾಜದಲ್ಲಿ ಒಂದು ರೀತಿಯಾಗಿ ಆಕ್ರೋಶ ಉಂಟಾಗತ್ತೆ ಮತ್ತೆ ದೇಶದ ಪ್ರಧಾನಮಂತ್ರಿಗೆ ಅವಮಾನ ಮಾಡೋ ದೃಷ್ಟಿಯಿಂದ ಇದಾಗ್ತಾ ಇರೋದು. ಇದರ ಹಿನ್ನೆಲೆ ಯಾರಿದ್ದಾರೆ, ಈ ಹಾದಿಮನಿ ಹಿನ್ನೆಲೆ ಯಾರಿದ್ದಾರೆ, ಯಾಕೆ ಈ ಸಲುವ ಇಂಥ ಒಂದು ಪೋಸ್ಟರ್ ಹಾಕಿರೋದ್ ಬಗ್ಗೆ ಕೂಡ ತನಿಖೆ ಮಾಡಬೇಕು ಅಂತ.